ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my new vlog. ನೀವು ನೋಡ್ತಾ ಇದ್ದೀರಾ Manjula Ameet Kannada Volgs. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಆಫ್ಟರ್ ಲಾಂಗ್ ಟೈಮ್ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಬ್ಯಾಂಗ್ಳೂರಿಂದ ನೇಟಿವ್ಗೆ ಶಿಫ್ಟ್ ಆಗಿರೋದು ಆ್ಯಂಡ್ ಹಾಗೆಯೇ ನಾನು ನನ್ನ ಮಗಳನ್ನು ಸ್ಕೂಲಿಗೆ ಸೇರಿಸಿದ್ದೀವಿ. ಸೊ ಒಂದಿಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ವ್ಲಾಗ್ನ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲ್ವೋ ಅಥವಾ ಫಸ್ಟ್ ಟೈಮ್ ಯಾರಾದರೂ ವೀಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ.
ಈ ವಿಡಿಯೋ ಕ್ಲಿಪ್ಪಿಂಗು ರೈಲ್ವೆ ಸ್ಟೇಷನಲ್ಲಿ ತೊಗೊಂಡಿರೋದು. ನನ್ನ ಮಗನಿಗೆ 6 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಫಸ್ಟ್ ಟೈಮ್ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ವಿ. ಸೊ ರೈಲ್ವೆ ಸ್ಟೇಷನಲ್ಲಿ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು ತಗೊಂಡಿದ್ದು. ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ ಏನಕ್ಕಪ್ಪ ಅಂತ ಅಂದರೆ, ಸೊ ಒಂದು ಕ್ಲಾರಿಟಿಗೋಸ್ಕರ ಈ ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು ಹಾಕ್ತಾಯಿದ್ದೀನಿ. ಸೊ ಡೆಕೋರೇಷನಿಗೆ ಅಂತ ಅಂದ್ಬಿಟ್ಟು ಈ ಥರ ರೆಡಿ ಮಾಡಿ ಕೇಕೆಲ್ಲ ತೊಗೊಂಬಂದಿದ್ರು. ಸೊ ಕೇಕೆಲ್ಲ ಕಟ್ ಮಾಡಿ welcome ಆಯಿತು. ಸೊ welcome ಆದಮೇಲೆ ನಾವು ವಾಪಸ್ಸು ಒಂದು 4 to 5 days ಇದ್ಬಿಟ್ಟು ಬ್ಯಾಂಗ್ಳೂರಿಗೆ ಹೋದ್ವಿ. ಬ್ಯಾಂಗ್ಳೂರಿಗೆ ಹೋಗೋದಕ್ಕಿಂತ ಮುಂಚೆ ನನ್ನ ಮಗಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅನ್ನೋದು ಒಂದು ಡಿಸ್ಕಷನ್ನಲ್ಲಿತ್ತು. ಸೊ ಹಾಗಾಗಿ ನಾನು 7 ಮಂತ್ಸ್ ಪ್ರೆಗ್ನೆನ್ಸಿ ಇದ್ದಾಗ ಅಡ್ಮಿಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದ್ದು ನರ್ಸರಿ. ಸೊ ಹುಬ್ಳಿಗೆ ಸೇರಿಸ್ಬಿಟ್ರೆ ಅವಳದು ಸ್ಕೂಲ್ ಮುಗಿಯೋವರೆಗೂ ಅವಳ ಜೊತೆಗೆ ನಾನು ಇರಬೇಕಾಗತ್ತೆ, ಇಲ್ಲ ಅಂತಂದರೆ ನಾನು ಅವಳನ್ನು ಬಿಟ್ಬಿಟ್ಟು ಬ್ಯಾಂಗ್ಳೂರಿಗೆ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಅವಳನ್ನ ಅಲ್ಲಿ ಸೇರಿಸಲಿಲ್ಲ. ಸೊ ಇನ್ನು ನೆಕ್ಸ್ಟ್ ಒಂದು 5 to 6 months ಆಯಿತು ಅಂತ ಅಂದರೆ ನೆಕ್ಸ್ಟ್ ಇಯರ್ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ. ಸೊ ನೋಡೋಣ ಅಲ್ಲಿವರೆಗೂ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ನಾವು ಬ್ಯಾಂಗ್ಳೂರಿಗೆ ಹೊರಟ್ವಿ. ಸೊ ಬ್ಯಾಂಗ್ಳೂರಿಗೆ ಹೋಗಿ ಆದಮೇಲೆ ಒಂದು 5 to 6 days ಆಯಿತು. ಸೊ ಅಲ್ಲಿ ನಾವು ನೇಟಿವಲ್ಲಿ ಕೇಳಿದ್ವಿ. ಸೊ ಅಡ್ಮಿಷನ್ಸ್ ಎಲ್ಲ ಹೇಗೆ ಏನು ಕೇಳ್ಕೊಂಡ್ವಿ. ಸೊ ಇವಾಗ 5 ಮಂತ್ಸ್ ಆಗಿದೆ, ಸೊ ಬಂದು ಸೇರಿಸಿ ಪರವಾಗಿಲ್ಲ, ಅಡ್ಮಿಷನ್ ತೊಗೊಳ್ತೀವಿ ಅಂತ ಹೇಳಿದ್ರು. ಸೊ ಇಮ್ಮಿಡಿಯೇಟ್ ನಾವು ಬ್ಯಾಂಗ್ಳೂರಿಂದ ನೇಟಿವ್ಗೆ ಶಿಫ್ಟ್ ಆಗಿ ಅವಳಿಗೆ ಸ್ಕೂಲ್ ಅಡ್ಮಿಷನ್ ಮಾಡಿಸಿದ್ವಿ. ಸೊ ಸ್ಕೂಲ್ ಅಡ್ಮಿಷನ್ ಆದಮೇಲೆ ಹೇರ್ ಕಟ್ ಎಲ್ಲ ಮಾಡಿಸ್ತಾ ಇದ್ದೆ. ಸೊ ಆಗ ಈ ಒಂದು ವೀಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೆ. ನನ್ನ ಮಗಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅನ್ನೋ ಡಿಸ್ಕಷನ್ ಸ್ಟಾರ್ಟ್ ಆದಾಗಿಂದನೂ ನನ್ನ ಹಸ್ಬೆಂಡು ನೇಟಿವಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದರು. ಸೊ ಹಾಗಾಗಿ ಅವಳದು ಸ್ಕೂಲ್ ನೇಟಿವಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ನಾವು ನೇಟಿವ್ಗೆ ಶಿಫ್ಟ್ ಆಗಿದ್ದು. ಆ್ಯಂಡ್ ನಾವು ನೇಟಿವ್ಗೆ ಶಿಫ್ಟ್ ಆಗೋದಕ್ಕೆ ಮೇನ್ ರೀಸನ್ ಇದೇ ಆಗಿತ್ತು. ಆ್ಯಂಡ್ ಕ್ಲಾರಿಟಿಗೋಸ್ಕರನೇ ಈ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕಿರೋದು, ನಾನು ಟ್ರೈನಲ್ಲಿ ತೊಗೊಂಡಿರೋದು. ಆ್ಯಂಡ್ welcome decoration ವಾಪಸ್ ನಾವು ಬ್ಯಾಂಗ್ಳೂರಿಂದ ಬಸ್ಸಲ್ಲಿ ಬಂದಿದ್ದು, SRS book ಮಾಡಿಕೊಂಡು. ಸೊ ಅಲ್ಲಿಂದಿಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೆ. ನಾವು ಫಸ್ಟ್ ಟೈಮ್ ಹಸ್ಬೆಂಡ್ ಮನೆಗೆ ಬಂದಾಗಿಂದನೂ ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ದೆ, ಬಟ್ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಆಗಿರಲಿಲ್ಲ ಯೂಟ್ಯೂಬಲ್ಲಿ. ಸೊ ಹಾಗಾಗಿ ಒಂದು ಚಿಕ್ಕ ಚಿಕ್ಕ ವೀಡಿಯೋ ಕ್ಲಿಪ್ಪಿಂಗ್ಸು ಕ್ಲಾರಿಟಿಗೋಸ್ಕರ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಮಟೀರಿಯಲ್ಸ್ ಎಲ್ಲ ಶಿಫ್ಟ್ ಆದಮೇಲೆ ನಾವು ಮನೆಯಲ್ಲೆಲ್ಲ ಸೆಟ್ ಮಾಡೋದಕ್ಕೆ ತುಂಬಾ ಟೈಮ್ ತಗೊಳ್ತು. ಸೊ ಹಾಗಾಗಿ ನನಗೆ ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ಮಾಡೋದಕ್ಕೇ ಆಗ್ತಾ ಇರಲಿಲ್ಲ. ಸೊ ಇವಾಗ ಮತ್ತೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಯೂಟ್ಯೂಬಲ್ಲಿ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ಮಿನಿ ವ್ಲಾಗ್ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗನೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ನೆಕ್ಸ್ಟು ವೀಡಿಯೋ ನನ್ನ ಮಗಳು ಡೈಲಿ ರುಟೀನ್, ಅಂದರೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಅವಳು ಡೈಲಿ ಯಾವ ರೀತಿ ಸ್ಕೂಲಿಗೆ ಹೋಗ್ತಾಳೆ ಆ್ಯಂಡ್ ಮನೆಗೆ ಬಂದಮೇಲೆ ಯಾವ ರೀತಿ ಇರ್ತಾಳೆ ಅನ್ನೋದನ್ನು ಒಂದು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋ ಅದೇ ಬರುತ್ತೆ. ತಮ್ನೇಲ್ ನೋಡಿದ ತಕ್ಷಣವೇ ಎಲ್ಲರೂ ಮೈಂಡಿಗೂ ಒಂದು ಕ್ವೆಶನ್ ಬಂದೇ ಬರುತ್ತೆ, ಯಾವ ಸ್ಕೂಲಿಗೆ ಸೇರಿಸಿದ್ರು, ಅಲ್ಲಿ ಫೀಸ್ ಎಷ್ಟಾಯಿತು ಅಂತ ಅಂದ್ಬಿಟ್ಟು. ಸೊ ಸ್ಕೂಲ್ ಬಂದುಬಿಟ್ಟು ನೇಟಿವಲ್ಲಿ Vidya Niketan play home and nursery ಅಂತ ಇದೆ. ಸೊ ಅಲ್ಲಿ ಸೇರಿಸಿರೋದು. ಫೀಸ್ ಬಂದುಬಿಟ್ಟು ಮೇ ಬಿ 6,000 ಆಯಿತು ಅಂತ ಅನಿಸುತ್ತೆ, ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನನ್ನ ಮಗಳನ್ನು ಸ್ಕೂಲಿಗೆ ಸೇರಿಸಿ 15 ಡೇಸ್ ಕಂಪ್ಲೀಟ್ ಆಗ್ತಾ ಬಂತು. ಸ್ಕೂಲಲ್ಲಿ ಫ್ರೂಟ್ಸ್ದು ಆ್ಯಕ್ಟಿವಿಟೀಸ್ ಇದೆ ಅಂತ ಅಂದ್ಬಿಟ್ಟು ರೆಡಿ ಮಾಡೋದಕ್ಕೆ ಹೇಳಿದರು. ಸೊ ಹಾಗಾಗಿ ನನಗೆ ಮತ್ತು ನನ್ನ ಮಗಳಿಗೆ ಮ್ಯಾಂಗೋ ಅಂತ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾವು ಮ್ಯಾಂಗೋ ಫ್ರೂಟನ್ನು ಚಾಯ್ಸ್ ಮಾಡಿದ್ವಿ. ಸೊ ಅದನ್ನು ರೆಡಿ ಮಾಡ್ತಾಯಿದ್ರು ಹಸ್ಬೆಂಡು. ಹಸ್ಬೆಂಡ್ಗೆ ಈ ಥರ ಆರ್ಟ್ ಮಾಡೋದು ಅಥವಾ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ರೆಡಿ ಮಾಡಿಕೊಡೋದು ಅಂತ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವರು ರೆಡಿ ಮಾಡಿಕೊಡ್ತಾಯಿದ್ರು. ಬ್ಯಾಂಗ್ಳೂರಲ್ಲಿದ್ದಾಗಲೂ ಅಷ್ಟೇ ಸಮ್ಮು ಮತ್ತು ಗೌರಿಗೆ ಈ ಥರ ಆ್ಯಕ್ಟಿವಿಟೀಸ್ ಏನಾದರೂ ಇತ್ತು ಅಂತ ಅಂದರೆ ರೆಡಿ ಮಾಡಿ ಕೊಡ್ತಾಯಿದ್ರು. ಲಾಸ್ಟ್ ಟೈಮು ನೇಚರ್ ಡೇ ಇತ್ತು ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಒಂದು ಸ್ಕೆಚ್ ಮಾಡಿಕೊಟ್ಟಿದ್ರು ನೇಚರ್ದು. ಆ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ಅವ್ರಿಗೆ ಗೊತ್ತಿಲ್ಲದೆ ನಾನು ತಗೊಂಡಿದ್ದೆ. ಸೊ ಅದನ್ನು ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತ ಅಂದರೆ ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಇನ್ನೂ ಒಂದು ಸ್ಕೆಚ್ ಮಾಡಿದರು ಅವ್ರ ಡ್ಯಾಡಿಗೋಸ್ಕರ ಅಂತ ಅಂದ್ಬಿಟ್ಟು. ಸೊ ಆಫೀಸಲ್ಲಿ ಏನೋ ಹೇಳಿದರು, ಸೊ ಸ್ಕೆಚ್ ಮಾಡ್ಕೊಂಡು ಬರೋದಕ್ಕೆ. ಸೊ ನನ್ನ ಹಸ್ಬೆಂಡ್ ಮಾಡಿಕೊಟ್ಟಿದ್ರು, ಅವರಿಗೆ ಫಸ್ಟ್ ಪ್ರೈಸ್ ಕೂಡ ಬಂದಿತ್ತು. ಬಟ್ ನಾನು ಆ ಸ್ಕೆಚ್ದು ವೀಡಿಯೋ ಕ್ಲಿಪ್ಪಿಂಗೇ ತೊಗೊಂಡಿಲ್ಲ. ನನಗೆ ಈ ಥರ ಆರ್ಟ್ ಮಾಡೋದಾಗಲಿ ಅಥವಾ ಸ್ಕೆಚ್ಚು, ಪೇಂಟಿಂಗು ಈ ಥರದ್ದೆಲ್ಲ ನನಗೆ ಬರೋದಿಲ್ಲ. ಸೊ ಹಾಗಾಗಿ ಹಸ್ಬೆಂಡ್ಗೆ ನೀವು ಚೆನ್ನಾಗಿ ಮಾಡ್ತೀರಾ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಆ್ಯಂಡ್ ಅವರೂ ಮಗಳಿಗೋಸ್ಕರ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ರು. ನಾನು ಅವರು ರೆಡಿ ಮಾಡಬೇಕಾದ್ರೆ ವೀಡಿಯೋ ಕ್ಲಿಪ್ಪಿಂಗ್ನ ತಗೊಳ್ತಾ ಇದ್ದೆ. ಸೊ ಅವ್ರು ಹೇಳ್ತಾಯಿದ್ರು, ಸ್ಟಾರ್ಟ್ ಆಯ್ತಲ್ಲ ಇನ್ನು ಯೂಟ್ಯೂಬ್ ಚಾನಲ್ಲು ನಿಂದು, ಈ ವಿಡಿಯೋನು ಹಾಕ್ತೀಯಾ ಅಲ್ವಾ ಅಂತ ಹೇಳ್ತಾಯಿದ್ರು. ಸೊ ನಾನು ಇಲ್ಲ ಇಲ್ಲ ಸುಮ್ಮನೆ ಈ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮೆಮೊರಿಗೋಸ್ಕರ ಇರಲಿ ಅಂತ ಅಂದ್ಬಿಟ್ಟು ತೊಗೊತೀನಿ ಅಷ್ಟೇ ಅಂತ ಹೇಳಿದ್ದು. ಬಟ್ ಅವ್ರಿಗೆ ಗೊತ್ತು ನಾನು ಯೂಟ್ಯೂಬಲ್ಲಿ ಹಾಕೋದಕ್ಕೆ ಈ ಒಂದು ವೀಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೆ ಅಂತ ಅಂದ್ಬಿಟ್ಟು. Husband yellow colour card sheet ತೊಗೊಂಡ್ಬಂದಿದ್ರು. So ನಾವು ಚಾಯ್ಸ್ ಮಾಡಿರೋ ಫ್ರೂಟ್ ಬಂದು ಮ್ಯಾಂಗೋ ಆಗಿತ್ತು. ಸೊ ಮ್ಯಾಂಗೋ ಕಲರ್ ಕಾರ್ಡ್ ಶೀಟ್ನೇ ತೊಗೊಂಡು ಬಂದಿದ್ದರು.
ನಾವು ಯಾವ ಫ್ರೂಟನ್ನು ಚಾಯ್ಸ್ ಮಾಡಿರ್ತೀವೋ ಸೊ ಆ ಫ್ರೂಟ್ದು ಕಲರ್ ಕಾರ್ಡ್ ಶೀಟ್ ತೊಗೊಂಡು ಬಂದರೆ ನಮಗೆ ಈಸಿ ಆಗುತ್ತೆ. ಬೇರೆ ಯಾವುದೋ ಒಂದು ಕಲರ್ ತೊಗೊಂಡು ಬಂದು ಅದಕ್ಕೆ ಪೇಂಟ್ ಮಾಡೋದು ಅಥವಾ ಸ್ಕೆಚ್ ಮಾಡೋದಾಯಿತು ಅಂತ ಅಂದರೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಯೆಲ್ಲೋ ಕಲರ್ ಕಾರ್ಡ್ ಶೀಟ್ ತೊಗೊಂಡು ಬಂದಿತ್ತು. ಆ್ಯಂಡ್ ಅದನ್ನು ಮ್ಯಾಂಗೋ ಶೇಪಲ್ಲಿ ಕಟ್ ಮಾಡಿ ಲಾಸ್ಟಲ್ಲಿ ಅದಕ್ಕೆ ಮಾರ್ಕರಿಂದ ಬ್ಲ್ಯಾಕ್ ಕಲರ್ ಲೈನ್ಸ್ನ ಹಾಕ್ತಾಯಿದ್ರು. ಫಸ್ಟಿಗೆ ಈ ಡ್ರಾಯಿಂಗ್ನ ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗ್ತಾನೇ ಇರಲಿಲ್ಲ. ನನ್ನ ಮಗಳನ್ನ ಸ್ಕೂಲಿಗೆ ಸೇರಿಸಿದ ಮೇಲೆ ಇದು ಫಸ್ಟ್ ಟೈಮ್ ಈ ಥರ ಆ್ಯಕ್ಟಿವಿಟೀಸ್ ಇಟ್ಟಿರೋದು. ಸೊ ಹಾಗಾಗಿ ಆ್ಯಂಡ್ ಗ್ರೂಪಲ್ಲಿ ಒಂದು ಮೆಸೇಜ್ ಕೂಡ ಹಾಕಿದರು ಸ್ಕೂಲಿಂದ, ಈ ಥರ ಫ್ರೂಟ್ದು ಆ್ಯಕ್ಟಿವಿಟೀಸ್ ಇರುತ್ತೆ, ಸೊ ಪ್ರತಿಯೊಂದು ಮಕ್ಕಳಿಗೂ ಫ್ರೂಟ್ದು ಡ್ರಾಯಿಂಗ್ ತೆಗೆದುಬಿಟ್ಟು ಕಳಿಸಿ ಅಂತ ಹೇಳಿದರು. ಸೊ ನಾವು ಒಂದು ವೈಟ್ ಶೀಟಲ್ಲಿ ಫ್ರೂಟ್ದು ಡ್ರಾಯಿಂಗ್ ಕಳಿಸ್ಬೇಕೇನೋ ಈ ಥರ ಅಂದ್ಕೊಂಡಿದ್ವಿ. ಸೊ ಒಂದು ಸತಿ ಕೇಳ್ಕೊಂಡು ಬರೋಣ, ಡೈಲಿ ಹೇಗೂ ಸ್ಕೂಲಿಗೆ ಅವಳನ್ನು ಬಿಟ್ಟು ಬರ್ತೀವಲ್ಲ, ಸೊ ಮೇಡಮ್ನ ಕೇಳೋಣ ಅಂತ ಅಂದ್ಬಿಟ್ಟು ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ದು ಈ ರೀತಿಯಾಗಿತ್ತು. ಒಂದು ಕಾರ್ಡ್ ಶೀಟ್ ತೊಗೊಂಡು ನಿಮ್ಮ ಮಕ್ಕಳ ಹೈಟ್ ಎಷ್ಟಿರುತ್ತೆ ಆ ಹೈಟ್ಗೆ ಒಂದು ಫ್ರೂಟ್ನ ಚಾಯ್ಸ್ ಮಾಡಿ ಕಟ್ ಮಾಡಿ ಆ್ಯಂಡ್ ಅವರಿಗೆ ವೇರ್ ಮಾಡಿಸೋ ಥರ ಇರಬೇಕು. ಸೊ ಅದಾದಮೇಲೆ ಯಾವ ಫ್ರೂಟನ್ನು ಚಾಯ್ಸ್ ಮಾಡಿರ್ತೀರೋ ಸೊ ಆ ಫ್ರೂಟ್ ಕಲರು ಅಥವಾ ಡಿಸೈನು ಯಾವ ರೀತಿ ಇರುತ್ತೋ ಪೇಂಟ್ ಅಥವಾ ಸ್ಕೆಚ್ ಮಾಡಿ ಅಂತ ಹೇಳಿದ್ರು. ಸೊ ನಾವು ಫ್ರೂಟ್ ಕಲರೇ ಕಾರ್ಡ್ ಶೀಟ್ ತೊಗೊಂಡಿದ್ರಿಂದ ಪೇಂಟ್ ಅಥವಾ ಸ್ಕೆಚ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಇದಕ್ಕೆ ಕಣ್ಣು, ಮೂಗು, ಬಾಯಿ, ಒಂದು ನಾಲ್ಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದಕ್ಕೆ ಕಣ್ಣು, ಮೂಗು, ಬಾಯಿ ಇವಾಗ ಅಂಟಿಸ್ತಾ ಇದ್ದಾರೆ ಹಸ್ಬೆಂಡು. ಇದ್ರ ಜೊತೆಗೆ ಗ್ರೀನ್ ಕಲರ್ ಕಾರ್ಡ್ ಶೀಟನ್ನು ನಾನು ತರಿಸಿದ್ದೆ. ಸೊ ಕ್ರೋನ್ ಥರ ಇರಲಿ ಅಂತ ಅಂದ್ಬಿಟ್ಟು ಗ್ರೀನ್ ಕಲರ್ ಕಾರ್ಡ್ ಶೀಟಲ್ಲಿ ಎಲೆಗಳನ್ನ ಕಟ್ ಮಾಡಿ ಮ್ಯಾಂಗೋದು, ಸೊ ಅವಳಿಗೆ ಕ್ರೋನ್ ಥರ ಕೂಡ ಮಾಡಿದ್ವಿ. ಸೊ ಸೈಡಲ್ಲಿ ಒಂದು ಫೋಟೋ ಹಾಕಿರ್ತೀನಿ. ಫೋಟೋನೂ ಅಷ್ಟೇನು ಚೆನ್ನಾಗಿ ತೆಗ್ದಿರಲಿಲ್ಲ, ಸ್ವಲ್ಪ ಬ್ಲರ್ ಆಗಿದೆ, ಬಟ್ ಸೈಡಲ್ಲಿ ಹಾಕಿರ್ತೀನಿ. ಸೊ ಯಾವ ರೀತಿ ಅವಳಿಗೆ ವೇರ್ ಮಾಡಿಸಿದ್ರು ಸ್ಕೂಲಲ್ಲಿ ಅಂತ ನೋಡಿ. ಈ ವಿಡಿಯೋ ಕ್ಲಿಪ್ಪಿಂಗಿಗೆ ನಿನ್ನೆ ಸ್ವಲ್ಪ ವಾಯ್ಸ್ ಓವರ್ನ ಕೊಟ್ಟಿದ್ದೀನಿ ಆ್ಯಂಡ್ ಇವತ್ತು ಕೂಡ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಇವತ್ತು ಜಾಸ್ತಿನೇ ಕೋಲ್ಡ್ ಆಗಿದೆ, ಸೊ ಹಾಗಾಗಿ ವಾಯ್ಸ್ ಈ ಥರ ಬರ್ತಾ ಇದೆ. ಊರಿಂದ ಬಂದ್ವಲ್ಲ, ಸೊ ಸ್ವಲ್ಪ ನೀರು ಚೇಂಜ್ ಆಗಿದೆ. ನನಗೆ ಜಾಸ್ತಿನೇ ಕೋಲ್ಡ್ ಆಯಿತು ಆ್ಯಂಡ್ ಮಕ್ಕಳಿಗೆ ಸ್ವಲ್ಪ ಲೈಟ್ ಆಗಿದೆ, ಅಷ್ಟೇನು ಕೋಲ್ಡ್ ಆಗಿಲ್ಲ ಅವರಿಗೆ. ಅದಂತೂ ಕಾಮನ್ನೇನೆ. ಹಾಗೆಯೇ ಚಳಿ ಇರೋದ್ರಿಂದ ಬೇಗ ಕೋಲ್ಡ್ ಹೋಗ್ತಾ ಇಲ್ಲ. ನನಗೆ ಬ್ಯಾಂಗ್ಳೂರಿಗೆ ಮತ್ತು ಊರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕೋಲ್ಡ್ ಜಾಸ್ತಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಕೋಲ್ಡ್ ಬೇಗ ಹೋಗಿಲ್ಲ. ಸೊ ಫೈನಲಿ ಈ ಡ್ರಾಯಿಂಗ್ ಕಂಪ್ಲೀಟ್ ಆಯಿತು. ಸೊ ನನ್ನ ಮಗಳಿಗೆ ವೇರ್ ಮಾಡಿಸೋದಕ್ಕೆ ಟ್ರೈ ಮಾಡಿದ್ವಿ, ಬಟ್ ಅವಳು ವೇರ್ ಮಾಡಲೇ ಇಲ್ಲ. ಸ್ಕೂಲಿಗೆ ಹೋದ್ಮೇಲೆ ಅವಳು ವೇರ್ ಮಾಡಿದ್ಲು. ಸೊ ಅಲ್ಲಿವರೆಗೂ ಅವಳು ಯಾವ ರೀತಿ ಕಾಣಿಸ್ತಾಳೋ ಅನ್ನೋ ಒಂದು ಎಕ್ಸೈಟ್ಮೆಂಟ್ ಹಾಗೇ ಇತ್ತು. ಆ್ಯಂಡ್ ಒಂದು ವೀಡಿಯೋ ಕೂಡ ಮಾಡಿ ಕಳಿಸಿದ್ರು, ಅದು ಇನ್ಸ್ಟಾದಲ್ಲಿ ಎಡಿಟ್ ಮಾಡಿ ಸಾಂಗ್ ಹಾಕಿರೋದಿದೆ. ಸೊ ನಾನು ಯೂಟ್ಯೂಬಲ್ಲಿ ಹಾಕಿದ್ರೆ
ಕಾಪಿ ರೈಟ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ವೀಡಿಯೋನ ಹಾಕಿಲ್ಲ. ಜಸ್ಟ್ ಒಂದೇ ಒಂದು ಪಿಕ್ಚರ್ ಕಳಿಸಿದ್ರು. ಸೊ ಆ ಪಿಕ್ಚರ್ಸ್ನ ನಾನು ಸೈಡಲ್ಲಿ ಹಾಕಿದ್ದೀನಿ, ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ನನ್ನ ಮಗಳು. ನಾವು ಚಿಕ್ಕವರಿದ್ದಾಗ ನಮಗೆ ಈ ಥರ ಪ್ಲೇ ಹೋಮ್, ನರ್ಸರಿ ಈ ಥರ ಎಲ್ಲ ಏನೂ ಇರಲಿಲ್ಲ. ಬಟ್ ಇವಾಗಿನ ಮಕ್ಕಳಿಗೆ play home, nursery, LKG, UKG ಈ ಥರ ಎಲ್ಲ ತುಂಬ ಆಪ್ಷನ್ಸ್ಗಳಿದೆ. ಇವಾಗೆಲ್ಲ ನರ್ಸರಿಯಿಂದನೇ ಈ ಥರ ಆ್ಯಕ್ಟಿವಿಟೀಸ್ಗಳು ಸ್ಟಾರ್ಟ್ ಆಗಿದೆ. ನಮಗೆ ಮೇ ಬಿ ಫೋರ್ತ್ ಸ್ಟ್ಯಾಂಡರ್ಡ್ ಅಥವಾ ಫಿಫ್ತ್ ಸ್ಟ್ಯಾಂಡರ್ಡ್ ಅಂತ ಅಂದ್ಕೊಳ್ತೀನಿ. ನನಗೆ ನೆನಪಿರೋ ಹಾಗೆ ಮೇ ಬಿ ಫೋರ್ತ್ ಆರ್ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ತರಕಾರಿ ಎಲೆಗಳನ್ನು ಒಂದು ವಾರ ಬುಕ್ಕಲ್ಲಿ ಇಟ್ಬಿಟ್ಟು ಒಣಗಿಸಿ ಅದನ್ನು ಒಂದು ಫೈಲ್ ಮಾಡಿಬಿಟ್ಟು ಆ ತರಕಾರಿಗಳ ಹೆಸರು ಬರೆದು ಆ ಫೈಲ್ ಮೇಲೆ ನಮ್ಮ ಹೆಸರುಗಳನ್ನ ಬರೆದು ಎಕ್ಸಿಬಿಷನ್ ಅಂತ ಮಾಡಿದರು. ಸೊ ಅದು ತುಂಬ ನೆನಪಿದೆ ನನಗೆ. ನಮ್ಮ ಸ್ಕೂಲ್ ಲೈಫೇ ಬೇರೆ, ಇವಾಗಿನ ಮಕ್ಕಳ ಸ್ಕೂಲ್ ಲೈಫೇ ಬೇರೆ. ನಮ್ಮ ಸ್ಕೂಲ್ ಲೈಫಿಗೂ ಮತ್ತು ಇವಾಗಿನ ಮಕ್ಕಳ ಸ್ಕೂಲ್ ಲೈಫಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ನ ಮಾಡಿ. ನಾನು ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for watching this video and love you all. Bye.